ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ನನ್ನ ಸೊಸೆ ಮನೆಗೆ, ಅಂದರೆ ನನ್ನ ಅಣ್ಣನ ಮಗಳ ಮನೆಗೆ ಅಂತ ಬಂದಿದ್ದೆ. ಇನ್ನೇನು ಗೌರಿ ಹಬ್ಬ ಬಂತಲ್ವಾ, ಅವಳಿಗೂ ಸಹ ಒಂದು ಡ್ರೆಸ್ ಕೊಡೋಣ ಅಂದ್ಬಿಟ್ಟು ಬಂದಿದ್ದೀನಿ. ಈ ಡ್ರೆಸ್ ಅವಳಿಗೆ ಇಷ್ಟ ಆಯಿತು. ಅವಳು ಈ ಡ್ರೆಸ್ ತೊಗೊಂಡ್ಳು. ಒಂದು ಐದಾರು ಡ್ರೆಸ್ಸಸ್ ನಾನು ತೊಗೊಂಡು ಬಂದಿದ್ದೆ. ಅದರಲ್ಲಿ ಅವಳಿಗೆ ಅದಿಷ್ಟ ಆಯಿತು, ಅದನ್ನೇ ಸೆಲೆಕ್ಟ್ ಮಾಡಿಕೊಂಡ್ಳು. ಅವಳು ಸಹ ನನಗೆ ಒಂದು ಸ್ಯಾರಿನ ಕೊಟ್ಟಳು. ಬೇಡ ಬೇಡ ಅಂದ್ರೂ ಸಹ ಅವಳು ಸ್ಯಾರಿ ಕೊಟ್ಟಿದ್ದಾಳೆ. ನೋಡಿ, ಇದು ಡಲ್ಲಾಗಿ ಕಾಣಿಸುತ್ತೆ ವಿಡಿಯೋಲಿ. ಈ ಸೀರೆ ಅವಳು ನನಗೆ ಕೊಟ್ಟಿದ್ದು. ನೋಡಿ, ಐದಾರು ಡ್ರೆಸ್ಸಸ್ಸು ಮತ್ತು ಎರಡು ಕೇರಳ ಸ್ಯಾರೀಸು ತಂದಿದ್ದೆ. ಅವಳು ಸ್ಯಾರಿ ಬೇಡ, ನನಗೆ ಡ್ರೆಸ್ಸು ಸಾಕು ಅಂತ ಸೆಲೆಕ್ಟ್ ಮಾಡಿಕೊಂಡ್ಳು. ಇದು litchi fruit. ಇದು ಎರಡು ಕಲರಲ್ಲಿ ಬರುತ್ತೆ. ಒಂದು ಪಿಂಕ್ ಕಲರಲ್ಲಿ ಇರುತ್ತೆ, ಇನ್ನೊಂದು ಈ ಥರ ಸಪೋಟ ಹಣ್ಣಿನ ಕಲರಲ್ಲಿ ಇರುತ್ತೆ. ಇದನ್ನು ಈ ರೀತಿ ಸುಲ್ಕೊಂಡು ಅದರ ಒಳಗಡೆ ಭಾಗನ ಮಾತ್ರ ನಾವು ತಿನ್ನಬೇಕು. ಇದು ಬರೀ ಉಗುರಲ್ಲೇ ಸುಲಿಯೋಕ್ಕಾಗೋದಿಲ್ಲ, ಸ್ವಲ್ಪ ಗಟ್ಟಿ ಇರುತ್ತೆ ಇದರ ಸಿಪ್ಪೆ. ಇದನ್ನು ಚಾಕುನಲ್ಲಿ ಫಸ್ಟು ಒಂದು ಕಡೆ ಕಟ್ ಮಾಡಿಕೊಂಡು ಆಮೇಲೆ ಸುಲ್ಕೊಳ್ಳೋಕ್ಕೆ ತುಂಬ ಸುಲಭ ಆಗುತ್ತೆ. ಈ ರೀತಿ ಬುಡ ಕಡೆ ಸ್ವಲ್ಪ ಕಟ್ ಮಾಡ್ಕೊಂಡ್ಬಿಟ್ರೆ ಈ ಥರ ಸುಲ್ಕೊಳ್ಳೋದು ತುಂಬಾ ಈಸಿ ಆಗುತ್ತೆ. ನೋಡಿ, ಎಷ್ಟು ಬೇಗ ಸುಲ್ಕೋಬೋದು. ಬಟ್ ಇದು ದೇಹಕ್ಕೆ ತುಂಬಾ ಒಳ್ಳೆಯದು. ಇದರ ಒಳಗಡೆ, ಈ ಹಣ್ಣಿನ ಒಳಗಡೆ ಈ ಥರ ಬಿಳಿಯಾಗಿದೆ ಒಳಗಡೆ. ಈ ಹಣ್ಣಿನ ಒಳಗಡೆ ಒಂದು ಕಪ್ಪು ಬೀಜ ಇರುತ್ತೆ. ನೋಡಿ, ಎಲ್ಲ ಸುಲಿದು ಇಟ್ಕೊಂಡ್ಮೇಲೆ ಈ ಥರ ಇರುತ್ತೆ. ಈ ಹಣ್ಣು ಒಳಗಡೆ ಒಂದು ಕಪ್ಪು ಬೀಜ ಸಹ ಇರುತ್ತೆ. ಇದು ನೋಡಿ, ಈ ಥರ ಇರುತ್ತೆ. ಹಣ್ಣಿನ ಕ್ವಾಂಟಿಟಿ ಕಡಿಮೆನೇ, ಬಟ್ ಸಿಪ್ಪೆ ಬೀಜ ಜಾಸ್ತಿ ಇರುತ್ತೆ. ಆದರೆ ಈ ಹಣ್ಣಲ್ಲಿ ಎಷ್ಟೊಂದು ವಿಟಮಿನ್ ಸಿ ಇದೆ ಅಂತಂದರೆ, ಇದು ನಮ್ಮ ಇಮ್ಯುನಿಟಿ ಪವರ್ಗೆ ಸಪೋರ್ಟ್ ಮಾಡುತ್ತೆ ಈ ಹಣ್ಣು. ಮತ್ತು ಇದು ಇನ್ಫೆಕ್ಷನ್ ವಿರುದ್ಧವಾಗಿ ಹೋರಾಟ ಮಾಡುತ್ತೆ ಈ ಹಣ್ಣು. ಅಷ್ಟು ಒಳ್ಳೆಯದು. ಡಯಾಬಿಟಿಕ್ ಪೀಪಲ್ಲು 7ರಿಂದ 8 ತಿನ್ನಬೇಕು, ನಾರ್ಮಲ್ ಪೀಪಲ್ಲು 10ರಿಂದ 12.